ನಮಸ್ಕಾರ ಫ್ರೆಂಡ್ಸ್, Av ಕನ್ನಡಿಗ ಚಾನಲ್ಸ್ಗೆ ಸ್ವಾಗತ. ನಾನು ಆ್ಯಕ್ಚುಲಿ ಮಂತ್ರಾಲಯ ವಿಡಿಯೋ ಮಾಡಿದಾಗೇನೆ ನಿಮ್ಗೆ ಹೇಳಿದ್ದೆ ಸ್ಟಾರ್ಟಿಂಗಲ್ಲಿನೇ, ಇದು ಒಂದು low budget ವಿಡಿಯೋ ಆಗಿರುತ್ತೆ ಅಂತ. ಸೊ ನನ್ನ ಬಜೆಟ್ ಇದ್ದಿದ್ದು thousand five hundred rupees, but ಆದರೆ ಅದಕ್ಕೆ ಆಗಿರುವಂಥ ಖರ್ಚು ಎಷ್ಟು ಅನ್ನೋದು ನಾನು ಒಂದು ಎಸ್ಟಿಮೇಟ್ನ ಹಾಕೊಂಡಿದ್ದೀನಿ. ಸೊ ನಾನು ಹೋದಾಗ ನಾನು ಎಷ್ಟು ಖರ್ಚು ಮಾಡಿದ್ದೀನೋ ಅಷ್ಟನ್ನೇ ಇಲ್ಲಿ ಬರ್ಕೊಂಡಿದ್ದೀನಿ. ಸೊ ಅದನ್ನೇ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿಂದ ನಾನು ಹೋಗ್ಬೇಕಾದ್ರೆ ಟ್ರೈನಲ್ಲೇ ಹೋದೆ. ಸೊ ನಾನು ಟಿಕೆಟ್ ರಿಸರ್ವೇಶನ್ ಬುಕ್ ಮಾಡಿಸಿರ್ಲಿಲ್ಲ, ಜನರಲ್ ಬೋಗಿಗೆ ಹೋದೆ. ಸೊ ನೂರ ನಲ್ವತ್ತು ರೂಪಾಯಿ ಟಿಕೆಟ್ ರೇಟು, ಅದು ಜನರಲ್ ಬೋಗಿದು. ಅದಾದ್ಮೇಲೆ ಆ ಕಡೆಯಿಂದ ಬರ್ಬೇಕಾದ್ರೆ ಸ್ಲೀಪರ್ ಕೋಚ್ನ ನಾನು ಬುಕ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ವಿತ್ ಜಿ ಎಸ್ ಟಿ ಎಲ್ಲ ಸೇರಿ ನಾನ್ನೂರ ಹತ್ತು ರೂಪಾಯಿ. ಆಮೇಲೆ ರೈಲ್ವೆ ಸ್ಟೇಷನ್ ಇಂದ ಟೆಂಪಲ್ ಹತ್ರ ಹೋಗೋದಕ್ಕೆ ಐವತ್ತು ರೂಪಾಯಿ ಆಟೋ ಚಾರ್ಜು, ಅದು ಬಂದು ಶೇರ್ ಆಟೋ. ಸೊ ರಿಟರ್ನ್ ಬರ್ಬೇಕಾದ್ರೆ ಕೂಡ ಐವತ್ತು ರೂಪಾಯಿನೇ. ಸೊ ಅದೆರಡರದ್ದು ಕ್ಯಾಲ್ಕುಲೇಟ್ ಮಾಡಿ ನೂರು ರೂಪಾಯಿ ಅಂತ ಹಾಕೊಂಡಿದ್ದೀನಿ. ಆಮೇಲೆ ನನಗೆ ಅಲ್ಲಿ ಐದು ದೇವಸ್ಥಾನಗಳ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದ್ರು. ಬಟ್ ಅದು ಒಂದು ಬೇರೆ ಏನೇನೋ ಆಯ್ತು. ಅದ್ರದ್ದು ಟೋಟಲ್ ಆಗಿ ಸೇರಿ ಅವರು ಫಸ್ಟ್ ಹೇಳಿದ್ದು ನೂರು ರೂಪಾಯಿ ಅಂತ. ಬಟ್ ಆಮೇಲೆ ಆಟೋಯಿಂದ ಇಳಿದು ಬಂದ ಮೇಲೆ ನನಗೆ ಹೇಳಿದ್ದು ನೂರೈವತ್ತು ರೂಪಾಯಿ ಅಂತ. ಸೊ ಜಗಳ ಮಾಡೋಕ್ಕಾಗಲ್ಲ, ಸೊ ನೂರೈವತ್ತು ರೂಪಾಯಿ ಅಲ್ಲಿ ಕೊಟ್ಟೆ. ಅದಾದ್ಮೇಲೆ ನಾನು ಹೋಗಿದ್ದು ಬಂದು ಏಕಾದಶಿ ದಿವಸ. ಸೊ ಅವತ್ತಿನ ದಿನ ಅಲ್ಲಿ ಟಿಫನ್ ಇರ್ಲಿಲ್ಲ, ಅನ್ನದಾನ ಇರ್ಲಿಲ್ಲ, ಮತ್ತೆ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಇರ್ಲಿಲ್ಲ. ಸೊ ಹಾಗಾಗಿ ನನಗೆ ಬೆಳಗ್ಗೆ ಟಿಫನ್ಗೆ ಅರವತ್ತು ರೂಪಾಯಿ, ಮಧ್ಯಾಹ್ನ ಲಂಚಿಗೆ ಅರವತ್ತು ರೂಪಾಯಿ, ಮತ್ತೆ ರಾತ್ರಿ ಊಟಕ್ಕೆ ಕೂಡ ಅರವತ್ತು ರೂಪಾಯಿ. ಸೊ ಇದಿಷ್ಟು ಮೂರು ಟೈಮಿನ ಊಟ, ಓಕೆನಾ. ಅದಾದ್ಮೇಲೆ ನಾನು ಬಂದು ಇನ್ನೊಬ್ಬರ ಫ್ರೆಂಡ್ ಜೊತೆ, ಅಂದ್ರೆ ಅಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಏನ್ ಪರಿಚಯ ಆಗಿದ್ರು ಅವರ ಜೊತೆ ರೂಮ್ನ ಶೇರ್ ಮಾಡ್ಕೊಂಡೆ. ರೀಸನ್ ಬಂದು ನದಿಲಿ ಹೋಗಿ ಸ್ನಾನ ಮಾಡಕ್ ಆಗ್ಲಿಲ್ಲ, ಆ ರೀಸನ್ಗೋಸ್ಕರ ರೂಮಲ್ಲಿ ಶೇರ್ ಮಾಡ್ಕೊಂಡ್ವಿ. ಸೊ ಅದರ ಅಮೌಂಟ್ ಬಂದು ಮುನ್ನೂರ ಐವತ್ತು ರೂಪಾಯಿ. ಸೊ ಇಬ್ಬರಿಗೆ ಅವ್ರು ಆಕ್ಚುಲಿ ರೂಮ್ ಪ್ರೈಸ್ ಬಂದು ಹೇಳಿದ್ದು ಎಂಟ್ನೂರು ರೂಪಾಯಿ ಅಂತ. ನಾವು ಏಳ್ನೂರು ರೂಪಾಯಿ ಮಾತಾಡಿ ಏಳ್ನೂರು ರೂಪಾಯಿ ಫಿಕ್ಸ್ ಮಾಡಿಸ್ಕೊಂಡ್ವಿ. ಸೊ ನನಗೂ ಹಂಗೂ ಶೇರ್ ಆಗಿದ್ದು ಮುನ್ನೂರ ಐವತ್ತು ರೂಪಾಯಿ. ಸೊ ಅದರೆಲ್ಲ ಟೋಟಲ್ ಬಿಲ್ ಬಂದು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ. ಇದು ಬಂದು ಮಂತ್ರಾಲಯ ಟ್ರಿಪ್ಪಿನ ಒಂದು ಎಕ್ಸ್ಪೆಂಡಿಚರ್. ನಾನು ಅನ್ಕೊಂಡಿದ್ದು ಬಂದು thousand five hundred rupees, but ನನಗೆ ಖರ್ಚಾಗಿದ್ದು ತೌಸಂಡ್ ತ್ರೀ ತರ್ಟಿ ರುಪೀಸ್. ಇನ್ನು ಒನ್ ಸೆವೆಂಟಿ ರುಪೀಸ್ ನನಗೆ ಸೇವ್ ಆಗಿದೆ. ಸೊ ಆ ಒನ್ ಸೆವೆಂಟಿ ರುಪೀಸ್ ನೀವು ಎಕ್ಸ್ಪೆಂಡಿಚರ್ ಅಂತ ಇಟ್ಕೊಂಡ್ರೆ ಇನ್ನೂ ಯೂಸ್ ಆಗುತ್ತೆ. ಬಟ್ ಕೆಲವರು ಬಂದು ಆ ಆಚೆ ಹೋದಾಗ ಅಲ್ಲಿ ತಿನ್ನೋದು ಇದು ತಿನ್ನೋದು, ದೇವಸ್ಥಾನದ ಹತ್ರ ಹೋದಾಗ ಟಯರ್ಡ್ ಆಗಿರ್ತಾರೆ ಬಿಸಿಲಿಗೆ, ಅದು ಇದು ಅಂತ ಜ್ಯೂಸ್ ಕುಡಿಯೋದು ಅದು ಇದೆಲ್ಲ ಇರುತ್ತೆ. ಸೊ ನಾನು ಆ ಥರ ಏನು ಮಾಡಕ್ ಹೋಗ್ಲಿಲ್ಲ. ಯಾಕೆ ಅಂದ್ರೆ ನನಗೆ ವಿಡಿಯೋ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿತ್ತು, ನಿಮಗೆ ಇನ್ಫಾರ್ಮೇಶನ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಆ ರೀಸನ್ಗೋಸ್ಕರ ನಾನು ಆ ಥರ ಯಾವುದೇ ರೀತಿಯ ಖರ್ಚುಗಳನ್ನ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗ್ಲಿಲ್ಲ. ಸೊ ಇದು ನನ್ನ ಬಜೆಟ್. ಬಟ್ ಅದೇ ಇದರಲ್ಲಿ ಏನಾದರೂ ನೀವು ಹೋಗ್ತಾನು ಸ್ಲೀಪರ್ ಕೋಚು ಬರ್ತಾನು ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡ್ರೆ ಎಷ್ಟು ಖರ್ಚಾಗ್ತಿತ್ತು ಅನ್ನೋದೊಂದು ಎಸ್ಟಿಮೇಷನ್ ಹಾಕೊಂಡಿದ್ದೀನಿ ನೋಡಿ. ಈ ಕಡೆಯಿಂದ ಹೋಗ್ತಾ ಮತ್ತೆ ಬರ್ತಾ ಒಂದ್ ಸೆಟ್ ಟಿಕೆಟ್ಗೆ ನಾನೂರ ಹತ್ತು ರೂಪಾಯಿ ಸ್ಲೀಪರ್ ಕೋಚು.
ಮತ್ತೆ ಬರೋದಕ್ಕೂ ಕೂಡ ನಾನ್ನೂರ ಹತ್ತು ರೂಪಾಯಿ ಸ್ಲೀಪರ್ ಕೋಚು. ರೈಲ್ವೆ ಸ್ಟೇಷನ್ ಇಂದ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮತ್ತೆ ಬರೋದಕ್ಕೆ ಎರಡಕ್ಕೂ ಸೇರಿ ನೂರು ರೂಪಾಯಿ ಹಾಕೊಂಡಿದ್ದೀನಿ. ಆಮೇಲೆ ಅಲ್ಲಿ ಟೆಂಪಲ್ ಎಲ್ಲ ಐದು ಟೆಂಪಲ್ಗಳನ್ನ ತೋರಿಸ್ತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೆ ನೂರೈವತ್ತು ರೂಪಾಯಿ ಹಾಕೊಂಡಿದ್ದೀನಿ. ಇನ್ನು ನಾರ್ಮಲು ಮೂರು ಟೈಮ್ ಊಟಕ್ಕೆ ಅರವತ್ತು ಅರವತ್ತು ರೂಪಾಯಿ ಹಾಕೊಂಡಿದ್ದೀನಿ. ಸೊ ಮೂರು ಟೈಮ್ ಅರವತ್ತು ರೂಪಾಯಿ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಮುನ್ನೂರೈವತ್ತು ರೂಪಾಯಿ ರೂಮ್ದು ಹಾಕೊಂಡಿದ್ದೀನಿ. ಸೊ ಇದೆಲ್ಲ ಸೇರ್ಸಿದ್ವಿ ಅಂದ್ರೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಸೊ ನನ್ನ ಬಜೆಟ್ಗಿನ್ನ ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಅದು ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಾನು ಏಕಾದಶಿ ದಿನ ಹೋಗಿರ್ಲಿಲ್ಲ ಅಂದ್ರೆ ನನಗೆ ಪ್ರಸಾದ ಸಿಕ್ಕಿರೋದು. ಸೊ ಅಲ್ಲಿಗೆ ಅಲ್ಲಿಗೆ ಮ್ಯಾಚ್ ಆಗಿರೋದು. ಸೊ ನಾನು ಹೋಗ್ಬೇಕಾದ್ರೆ ಸಾವಿರದ ಐನೂರು ರೂಪಾಯಿನೇ ಇಟ್ಕೊಂಡು ಹೋಗಿರ್ಲಿಲ್ಲ. ನನ್ನ ಎಸ್ಟಿಮೇಷನ್ ಇದ್ದಿದ್ದು ಸಾವಿರದ ಐನೂರು ರೂಪಾಯಿ ಅಂತ, ಬಟ್ ನಾನು ಒಂದ್ ಎರಡ್ ಸಾವಿರ ರೂಪಾಯಿವರೆಗೂ ತಗೊಂಡು ಹೋಗಿದ್ದೆ. ಸೊ ನನಗೇನು ಪ್ರಾಬ್ಲಮ್ ಇರ್ಲಿಲ್ಲ. ಸೊ ನನ್ನ ಬಜೆಟ್ ಅಲ್ಲಿನೇ ಕೂಡ ನನ್ನ ಟ್ರಿಪ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇದು ನನ್ನ ಟ್ರಿಪ್ಪಿನ ಪ್ಲಾನ್ ಆಗಿತ್ತು. ಸೊ ನಾನು ಸಾವಿರದ ಐನೂರು ರೂಪಾಯಲ್ಲೇ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ, ನನ್ನ ಟಾರ್ಗೆಟ್ ಇದ್ದಿದ್ದು ಅಷ್ಟೇ, ಅದು ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನನ್ನ ಟ್ರಿಪ್ಪಿನ ಒಂದು ಎಸ್ಟಿಮೇಷನ್. ಸೊ ಅಲ್ಲಿ ನನ್ನ ಟ್ರಿಪ್ಪಿನ ಎಸ್ಟಿಮೇಷನ್ ನಾನು success ಮಾಡಿದ್ದೀನಿ. ಸೊ ನಿಮಗೇನಾದ್ರು ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.